ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ನೈಟ್ ಡಿನ್ನರ್ದಿಂದ ಚಾಲು ಮಾಡತ್ತೇನು. ಇವತ್ತು ರಾತ್ರಿ ಊಟಕ್ಕೆ ಸಾನ್ವಿ ಪುರಿ ಮತ್ತು ಬಟಾಟಿ ಬಾಜಿ ಮಾಡಂತ ಹೇಳಿಳು. ಹಾಗಾಗಿ ಪುರಿ ಮತ್ತು ಬಟಾಟಿ ಕಾಯಿಪಲ್ಯ ಮಾಡತ್ತೀನಿ. ಇದು ಮೆಣಸಿನ್ಕಾಯಿ ಹಾಕಿ ಮಾಡೋಕ್ಕಿಲ್ಲ, ಖಾರ ಹಾಕಿ ಗ್ರೇವಿ ಥರ ಮಾಡತ್ತೀನಿ. ನನಗೆ ಪುರಿ ಜೊತೆ ಈ ಥರದ್ದು ಖಾರ ಹಾಕಿ ಮಾಡಿದ್ದು ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ಜಾಸ್ತಿ ಪುರಿ ಮಾಡಿದಾಗ ಈ ಥರ ಖಾರ ಹಾಕಿದ್ದ ಬಟಾಟಿದು ಗಿರ್ವಿ ಮಾಡ್ತೇನೆ. ಈ ಗಿರ್ವಿ ಚಪಾತಿ ಜೊತೆನೂ ಚಲೋ ಹತ್ತೈತಿ. ಮತ್ತು ಭಾಳ ಯಾವಾಗಾದರೂ ಮೆಣಸಿನ್ಕಾಯಿ ಹಾಕಿದ್ದು ಬಟಾಟಿ ಪಲ್ಯ ತಿನ್ಬೇಕು ಅನಿಸಿತಂದ್ರೆ ಅವಾಗಷ್ಟೇ ಮೆಣಸಿನ್ಕಾಯಿ ಹಾಕಿ ಮಾಡಿರ್ತೇನೆ. ಇಲ್ಲಾಂದ್ರೆ most time most of time ಇದನ್ನ ಹಿಂಗೆ ಖಾರ ಹಾಕಿ ಮಾಡಿರ್ತೇನೆ. ಮತ್ತು ಇದನ್ನು ಸ್ವಲ್ಪ ಲ ತೆಳುವ ಮಾಡಿಕೊಂಡು ಅಂದ್ರೆ ಅನ್ನದಾಗೂ ತಿನ್ನಾಕ ಬರ್ತೈತಿ, ಟೂ ಇನ್ ಒನ್ನ. ಹಾಗಾಗಿ ನೈಟ್ ಪುರಿ ಚಪಾತಿ ಏನಾದರೂ ಮಾಡತ್ತಿದ್ದು ಅಂದ್ರೆ ಇದನ್ನ ಮಾಡಿರ್ತೀವಿ. ಸಾರು ಮಾಡಕ್ಕೆ ಹೋಗಂಗಿಲ್ಲ, ಅನ್ನಕ್ಕೂ ಇದು ಎರಡಕ್ಕೂ ಆಗ್ತೈತಿ ಅಂತಂದು. ಈಗ ಫಸ್ಟ್ ನಾನು ಒಂದು ಕಡೆ ಬಟಾಟಿ ಗಿರ್ವಿ ಮಾಡಿ ಇಟ್ಕೊಳತ್ತೀನಿ. ಇದನ್ನು ಮಾಡಿಟ್ಟು ಅಂದ್ರೆ ಪಟ್ ಪಟ್ ಬಿಸಿ ಬಿಸಿದ ಪುರಿದ ಮಾಡಿ ಕರೆದು ಅಂದ್ರೆ ಊಟಕ್ಕೆ ಕೊಡಾಕ ಬಿಸಿ ಬಿಸಿದು ನಡಿತೈತಿ ಅಂತಂದು ಫಸ್ಟ್ ಈ ಕಡೆ ನಾನು ಗಿರ್ವಿ ಮಾಡತ್ತೀನಿ. ಇನ್ನೊಂದು ಕಡೆ ನಮ್ಮ ಅತ್ತಿರ ಪುರಿನ ಲಟಿಸಿ ಇಡಾತಿರು. ಒಂದು ಸ್ವಲ್ಪ ಒಂದು ಹತ್ತು ಪುರಿ ಆಯ್ತಂದ್ರೆ ಅವಾಗ ಎಣ್ಣೆ ಕಾದಿರ್ತೈತಿ, ಪಟ ಪಟ ಕರಿಬೋದು ಅಂತಂದು ಅವ್ರಿಗೆ ಆಲ್ರೆಡಿ ಲಟ್ಸಾತಿರು. ನಂದು ಈಗ ಕಾಯಿಪಲ್ಯ ಮಾಡಿ ಮುಗೀತು ಬಟಾಟಿದ. ಈಗ ಎಣ್ಣೆ ಕಾಯಾಕಿಟ್ಟಿದ್ದೇನು ನಾನು. ಅದು ಗಿರ್ವಿ ಅದ ಮಾಡ್ಕೊಳತನ ಅಂದ್ರೆ ನಮ್ಮ ಅತ್ತಿರೀಗ ಒಂದು ಎಂಟತ್ತು ಪುರಿ ಲಟ್ಟಿಸಿ ಇಟ್ಟಿರು. ಈಗ ಅದೆಲ್ಲ ಮುಗಿಸ್ಕೊಂಡು ನಾ ಈ ಕಡೆ ಬರ್ಗುಡ್ದೆ ಇದು ಈ ಕಡೆ ಎಣ್ಣೆನೂ ಕಾಯ್ತು. ಮತ್ತು ಪುರಿ ಲಟ್ಸಿರ್ತಾರು, ಪಟ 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 ನಾ ಕರೆದು ಬಿಡುವುದು. ಮತ್ತು ಎಲ್ಲರೂ ಇದು ಪುರಿ ಆದ ತಕ್ಷಣ ಊಟಕ್ಕೆ ಕುಂತು ಅಂದ್ರೆ ಬಿಸಿ ಬಿಸಿ ಪುರಿ ತಿನ್ನಾಕನು ಸಿಗ್ತೈತಿ. ಹಾಗಾಗಿ ಫಸ್ಟ್ ಕಾಯಿಪಲ್ಯ ಮಾಡಿಟ್ಕೊಂಡು ಆ ನಂತರ ಪುರಿ ಮಾಡ್ಕೊಳತ್ತಿದ್ದು.
ನಾಳೆ ಒಯ್ತಾತ ತಗೋರಪ್ಪ, ನಾನು ಹೇಳಿದ್ದೆ. ಮತ್ತು ಎಳಿ ರೀತಿ ಏನಾಗಂಗಿಲ್ಲ. ನಮ್ಮ ಮನ್ಯಾಗ ಏನೇ ಸ್ಪೆಷಲ್ ಅಡುಗೆ ಮಾಡಿದ್ರೂ ರಿಯಾನ ರಿಷಿನ ಊಟಕ್ಕೆ ಕರಿತೇವೆ. ಮತ್ತು ಅವ್ರ ಮನ್ಯಾಗ ಏನೇ ಮಾಡಿದ್ರೂ ಸಾನ್ವಿನ ಕರೆದಿರ್ತಾರೆ. ಇವ್ರನ್ನ ಕರೆಯೋಕ್ಕಿಂತ ಹೆಚ್ಚಾಗಿ ಇಬ್ಬರು ಇಲ್ಲೇ ಇದ್ದಿರ್ತಾರು, ರಾತ್ರಿ ಮಲ್ಕೊಳಕಷ್ಟ ಅವ್ರ ಮನೆಗೆ ಹೋಗಿರ್ತಾರಂತ ಹೇಳ್ರೂ ತಪ್ಪಾಗಂಗಿಲ್ಲ. ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ನಮ್ಮ ಮನ್ಯಾಗನೇ ಇರ್ತಾರೆ. ಇಲ್ಲಿ ನಮ್ಮ ಸಾನ್ವಿ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ದಾಳು. ನಾ ಸ್ವಲ್ಪ ರಿಯಾನ ಮತ್ತು ರಿಷಿನ ಜಾಸ್ತಿ ಮಾಯ ಮಾಡಕ್ಕೆ ಹಿಡಿದ್ನಿ ಅಂದ್ರೆ ಈಕಿಗೆ ಜರ ಸಿಟ್ಟು ಬರ್ತೈತಿ. ಅವ್ರನ್ನ ಮಾಯ ಮಾಡತ್ತಿ, ನನ್ನ ಮಾಯ ಮಾಡು ಅಲ್ಲಿ ಅಂತ ಅಂತ ಅಂದ. ಅವರಿಬ್ಬರನ್ನೂ ಕರ್ಕೊಂಡು ಊಟಕ್ಕೆ ನಡೀರಿ ಒಳಗೆ ಅಂತಂದು ಅವ್ರಿಬ್ಬರನ್ನೂ ಕರ್ಕೊಂಡು ಈಕಿನ್ನ ನಾವು ಅವ್ರಿಬ್ಬರನ್ನೂ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗಂತಲೇ ಈಗ ಸಿಟ್ಟು ಮಾಡ್ಕೊಂಡು ಇಲ್ಲೇ ನಿಂತಾಳು. ಮತ್ತು ಈಕಿನ ರಮಿಸಿ ಬಾ ಇಲ್ಲಿ ಏನಾಗಂಗಿಲ್ಲ ಅಂತಂದು ಆಕಿನೂ ಕರ್ಕೊಂಡು ಒಳಗೆ ಬಂದೀನಿ. ಇಲ್ಲಿ ರಿಷಿ ಹಿಂಗೆ ಸ್ಪೆಷಲ್ ಏನೋ ಅಡುಗೆ ಇತ್ತಂದ್ರೂ ಬಂದು ಒಂದೊಂದು ಒಂದೊಂದು ಓತ ಹಾಲ್ದಾಗ ಇಡ್ತಾನು. ಮತ್ತು ಅದು ನಾರ್ಮಲ್ ಡೈಲಿದು ಅಡುಗೆ ಇತ್ತಂದ್ರೆ ನೋಡೋಕ್ಕೂ ಹೋಗಂಗಿಲ್ಲ, ಗಪ್ಪ ಕುಂತು ಬಿಡ್ತಾನೆ. ನಾ ಊಟ ಮಾಡಿ ಬಂದೀನಿ, ನೀವು ಮಾಡಿರಿ ಅಂತಾನು. ಅವಂಗೂ ಪುರಿ ಅಂದ್ರೆ ಭಾಳ ಇಷ್ಟ. ಈಗ ನೋಡಿರಿ ಪುರಿದ ಅವನ್ನ ಹಿಡ್ಕೊಂಡು ಹೊಂಟಿದಾನು, ನಾ ತೊಗೊಂಬರ್ತೇನು ಬರ್ತೇನು ಅಂತಂದ. ನಾನು ಹತ್ತಿರ ಒಳಗೆ ಸ್ವಲ್ಪ ಏನೋ ಕೆಲಸ ಮಾಡತ್ತಿದ್ದು, ಅಷ್ಟೊತ್ತನ ಬಂದು ನೀಡಿ ಕೊಡ್ತೇನೆ ತಡೀರಿ ಎಲ್ಲರಿಗೂ ಒಮ್ಮೆ ಅಂತಂದ್ರೂ ಇವು ಹುಡುಗರಿಗೆ ಸಮಾಧಾನ ಇರಲಿಲ್ಲ. ಜಲ್ದಿನ ಎಲ್ಲನೂ ನಮ್ಮದು ನಾವು ಹಾಕೋತೇವು ಅಂತ ಹೇಳಿ ಸಾನ್ವಿನ ರಿಷಿಗೆ ಮತ್ತು ರಿಯಾಗ ಆಕಿಗೆ ಹಾಕೊಂಡು ನೀಡ್ಕೊಂಡು ಊಟ ಮಾಡ್ತೀವಂತ ಸ್ಟಾರ್ಟ್ ಮಾಡತ್ತೀಳು. ನಮ್ಮ ಸಾನ್ವಿ ನಾರ್ಮಲಾಗಿ ಇರಂಗಿಲ್ಲ, ಒಟ್ಟು ಏನಾದರೂ ಒಂದು ಕಾರ್ಬಾರ್ ಮಾಡ್ಕೊತ ಇರ್ತಾಳು. ಈಗ ಅದನ್ನು ಗಿರ್ವಿ ಅಲ್ಲಿ ದಂಡಿಗೆ ಹಾಕೋದು ಬಿಟ್ಟು ಅದನ್ನು ಪುರಿ ಮ್ಯಾಗ ಹಾಕ್ಕೊಂಡು ಅದನ್ನು ನೆನೆಸಿ ತಿಂತೇನು ಅಂತಂದು ಒಟ್ಟು ಏನರ ಒಟ್ಟು ಏನರ ಮಾಡ್ಕೊತಾನೆ ಇರ್ತಾಳು. ಅದನ್ನು ಯಾಕೆ ಅದ್ರಾಗ ಹಾಕ್ಕೊಳತಿ, ದಂಡಿಗೆ ತಾಟ್ನೆ ಇಟ್ಕೊಂಡ್ರೆ ಅದನ್ನು ಪುರಿನ ಉಬ್ಬಿದ್ದನ್ನ ಅದನ್ನು ಸ್ವಲ್ಪ ಟಚ್ ಮಾಡಂತಲೇ ಕೆಳಗೆ ಮೆತ್ತಗಾಗ್ತಾವೆ. ಅವಾಗ ಹಿಂಗೆ ತೆಗ್ಗು ಬಿದ್ದಂಗೆ ಆಗಿ ಇಲ್ಲ ನಾ ಇದ್ರಾಗ ಹಾಕೊಂಡು ತಿನ್ನಾಕಿ ಅಂತಂದು ಇದ್ರಾಗನ ಹಾಕ್ಕೊಂಡು ತಿನ್ನತ್ತಾಳು. ಈಗ ಒಂದೊಂದು ಸಲ ಫುಡ್ ಐಟಮ್ಸ್ ಒಳಗೆ ಮೊಬೈಲ್ನಾಗ ಯಾರಾದರೂ ಯಾರಾದರೂ ತಿಂತಿರ್ತಾರಲ್ಲ, ಅಂಥವ್ರು ನೋಡಿ ಈಗ ಆಕಿನೂ ಹಂಗೆ ತಿಂತಾಳು. ರಿಷಿಗೆ ನಾ ಹೇಳಿ ದಂಡಿಗೆ ಹಾಕಿಕೊಡು, ಅವ್ನು ದಂಡಿಗೆ ಹಾಕೊಂಡು ತಿನ್ನಲಿ ಅಂತಂದು. ನೀ ಏನು ಮಾಡಿರ್ತಾಳ ಅದನ್ನು ಸೇಮ್ ಟು ಸೇಮ್ ರಿಷಿ ಮತ್ತು ರಿಯಾ ಇಬ್ಬರು ಮಾಡ್ತಾರೆ. ಇಲ್ಲಿ ನಾ ರಿಯಾ ರಿಷಿಗೆ ಸ್ವಲ್ಪ ಬೇಯ್ದಿನಿ, ಗಪ್ಕೊಂಡು ಆಕೆ ಹೆಂಗಾರೆ ತಿನ್ವಾಳು, ನಿಂದು ನೀನು ನಾಟಕ ತಿನ್ನು ಅಂತ ಅಂದಿನಿ. ಹಾಗಾಗಿ ಗಪ್ಪ ಸುಮ್ಮನೆ ಕುಂತಿದ್ದಾನು. ನಾನು ಅತ್ತಿರು ಬರೋತನ ಅಂದರೆ ಇವರಿಗೆ ಹಸು ಆಗಿತ್ತು, ಹಾಗಾಗಿ ಊಟ ಸ್ಟಾರ್ಟ್ ಮಾಡಿರು.
ಏನು ಗೊತ್ತಾ, ಹಿಂಗಿಂದ ಇನ್ನೂ ಜಾಸ್ತಿ ಪೇನ್ ಆಗುತ್ತೆ.
सब छोटा सा वाला देखो तुम, मेरा टॉट कैसा रेडी है, ये देख सकते हैं।
ಅಟ್ಲೀಸ್ಟ್ ಬನ್ನಿ ಮಾತಾಡೋಣ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ನಿನ್ನೆ ಲಾಗ್ನ್ಯಾಗ ನೀವೆಲ್ಲರೂ ನೋಡಿದಿರಿ ಸಾನ್ವಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು ಅಂತಂದ. I hope ನಿಮ್ಗೆಲ್ಲರಿಗೂ ಆ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೋತೇನಿ. ಇವತ್ತಿನ ಲಾಗ್ ಒಳಗೆ ಸಾನ್ವಿಗೆ ಏನೇನು ಗಿಫ್ಟ್ ಬಂದಿದಾವು, ಅವ್ರ ಫ್ರೆಂಡ್ಸ್ ಏನೇನು ಕೊಟ್ಟಿದಾರು ಮತ್ತು ಮನ್ಯಾಗ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟಿದಾರು ಅದನ್ನೆಲ್ಲ ತೋರಿಸ್ಬೇಕಂತದ್ ಈ ವ್ಲಾಗ. ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ಬರ್ರಿ ನೋಡೋಣ ಏನೇನು ಗಿಫ್ಟ್ ಬಂದಿದಾವ ಅಂತಂದು ತೋರಿಸ್ತೇನೆ. ನಡಕ್ ನಡಕ್ ಹಿಂಗೆ ಕಟ್ ಮಾಡ್ತೀವ. ಇದ ಫಸ್ಟಿಗೆ ಸಾನ್ವಿಗಳ ಅತ್ತಿ, ದೊಡ್ಡ ಅತ್ತಿನ ಒಂದ ಟಾಪ್, ಒಂದಲ್ಲ ಎರಡು ಟಾಪ್ ಕೊಟ್ಟಿದಾರು. ಎರಡು ಟಾಪ. ಮತ್ತ ನಿನ್ನೆ ಸಾನ್ವಿ ಬರ್ತಡೇಕ್ ಹಾಕೊಂಡೇಳ ಅದ ಸೇಮ್ ಇದನ್ನ ತ್ರೀ ಫೋರ್ತ್ ಇದನ್ನ ತಗೊಂಡಿದಾರು. ಇದು ಎರಡು ಟಾಪ ಒಂದ ಸಣ್ಣದ ತ್ರೀ ಫೋರ್ತ್ ತಗೊಂಡ್ ಬಂದಾರು. ಮತ್ತ ಅವರ ಸಾನ್ವಿಗಿ ಸಿಲ್ವರ್ದ ಬಳಿ ತಗೊಂಬಂದಾರು. ಇದು ಒಂಥರ ಬ್ರಾಸ್ಲೆಟ ಮತ್ತ ಸಿಲ್ವರ್ ಬಳಿ, ಒಂದ ಕೈಯಾಗ ಹಾಕೊಳ್ಳೋದು, ಬ್ರಾಸ್ಲೆಟ್ ತರಾನು ಆಗ್ತೈತಿ ಮತ್ತು ಸಿಲ್ವರ್ ಬ್ಯಾಂಗಲ್ ಐತಿ. ಇದು ಸಾನ್ವಿಗಳ ದೊಡ್ಡ ಅತ್ತಿ ತಗೊಂಬಂದಿದ್ದಾರೆ. ಇದ ಡ್ರೆಸ್ ಅವ್ರು ಕೊಟ್ಟಿದ್ದು. ಮತ್ತ ಇದ್ ನೀವು ಲಾಸ್ಟ್ ಟೈಮ್ ವ್ಲಾಗ್ನ್ಯಾಗ ತೋರ್ತೀನಿ ನಾನು ಫಸ್ಟಿಗೆ. ಅವ್ರ ಅತ್ತಿ ಧಾರವಾಡದಿಂದ ಬಂದಿರು ಆಲ್ರೆಡಿ, ಮತ್ತೆ ಬರ್ತಡೇಗೆ ಬರಂಗಿಲ್ಲ ಅಂತಂದು ಚಾಳನ ಗಿಫ್ಟ್ ಕೊಟ್ಟು ಹೋಗಿರು. ಸೊ ಇದೊಂದು ಚಾಳ. ಮತ್ತ ನಮ್ಮ ಮಮ್ಮಿಗಳ ಮನ್ಯಾಗ ಪಪ್ಪ ಮತ್ತು ನಮ್ಮ ತಂಗಿ ಅದ ಎಲ್ಲಾರು ರೊಕ್ಕನ ಕೊಟ್ಟಿದಾರು. ಈಕಿ ಕಡೆ ಡ್ರೆಸ್ ಭಾಳ ಇದಾವಂತಂದ ಸೊ ಆಕಿಗೆ ರೊಕ್ಕನ ಕೊಟ್ಟಿದಾರು. ಇದನ್ನ ಡ್ರೆಸ್ ಏನ್ ಕೊಡ್ಸಿಲ್ಲ. ವರ್ಷಾನು ನಮ್ಮ ಪಪ್ಪ ಆಕಿಗೆ ಒಟ್ಟು ರೊಕ್ಕನ ಕೊಡ್ತಾರು, ಅಕೌಂಟ್ನ್ಯಾಗ ಇಡು ಸೇವಿಂಗ್ ಮಾಡ್ಲಿ ಅಂತಂದ. ಹಂಗಾಗಿ ಅವ್ರ ರೊಕ್ಕನ ಕೊಟ್ಟಿದಾರು. ಮತ್ತ ಇದ ಚಾಕ್ಲೇಟ್ ಒಂದ್ ಬಾಕ್ಸ್ ಇದ ನಮ್ಮ ರೋಹನ್ ತಮ್ಮ ಗೌನಾಳ್ದ ಅವ ತಗೊಂಬಂದಾನು.
ಕ್ಯಾಡ್ಬೆರಿ ಚಾಕ್ಲೇಟ್ ಬಾಕ್ಸ್. ಇದನ್ನ ಯಾರು ತಂದಾರ?
ಶೋಭಾಕ.
ಹ್ಮ್ ಇದನ್ನೊಂದು ಇದನ್ನು ಮತ್ತು ಅವ್ರ ಅತ್ತಿ ದೊಡ್ಡ ಅತ್ತಿನ ಚಾಕ್ಲೇಟ್ಸ್ನು ತಂದಾರು, ಎರಡು ಚಾಕ್ಲೇಟ್ ಬಾಕ್ಸ್. ಮತ್ತು ಈ ಸಾನೂನ್ ಫ್ರೆಂಡ್ಸ್ ಇಲ್ಲೇ ಮನೆ ಹತ್ರ ಆಕಿನ ಜೊತೆ ಆಟ ಆಡೋರ ಒಬ್ಬರ ಸಮರ, ಸಾಲ್ವಿನ್, ಸುಜಲ್ ಅಂತ ಇದ್ದಾರು. ಅವ್ರಿದ್ದವ್ರ ಇದು ಫುಲ್ ಪೆನ್ನಿನ ಬಾಕ್ಸ್ ಕೊಟ್ಟಿದಾರು. ಮಿಂಚಿನ ಪೆನ್ ಇದಾವ ಇವ. ಸೊ ಹಿಂಗ ಪ್ರಾಜೆಕ್ಟ್ ಎಲ್ಲ ಕೊಟ್ಟು ಮಾಡಿದಾಗ ಬರ್ತೈತಿ. ಯೂಸ್ಫುಲ್ ಆಗಿರೋ ಪೆನ್ ಗಿಫ್ಟ್ ಕೊಟ್ಟಾರು, ಇದು ಚಲೋ ಐತಿ. ಮತ್ತ ಇನ್ನೊಬ್ರು ಫ್ರೆಂಡ್ಸು ಆಕಿದ ಹುಡುಗಿ ಫ್ರೆಂಡ ಇದನ್ ಕೊಟ್ಟಿದ್ದಾಳೆ, ಏನ ಕಿವ್ಯಾಗಿನೂ ಹಾಕೊಳ್ಳುವ ಇವ ಹೇರ್ ಕ್ಲಿಪ್. ಇಂಥ ಒಂದ್ ಎರಡಿದ್ದು, ಬಟ್ ಆಕಿ ಈಗ ಆಲ್ರೆಡಿ ಹಾಕೊಂಡು ಒಂದ್ ಎಲ್ಲಿ ಇಟ್ಟಾಳ ಗೊತ್ತಿಲ್ಲ, ಹಂಗಾಗಿ ಒಂದ ತೋರ್ಸತೀನಿ. ಮತ್ತ ಇವ ಕಿವ್ಯಾಗಿನೂ ಕೊಟ್ಟಿದ್ದಾರೆ, ಚಂದ ತಂದಿದ್ದಾರೆ ಇವನು ಕಿವ್ಯಾಗಿನು. ಮತ್ತೆ ಇದ ಕ್ಲಿಪ್ ಬಾಬಿ ಬಾರ್ಬಿ ಐತಿ ಇದ್ರ ಮೇಲೆ. ಇಂಥವ್ ಇನ್ನ ಒಂದ್ ಐತಿ, ಎಲ್ಲಿಟ್ಟಿದ್ದಾಳೆ ಏನು. ಮತ್ತ ಇವತ್ತ ಬ್ಯಾಂಕಿನಾಗ ನನ್ನ ಫ್ರೆಂಡ್ ಕಲೀಗನ ಅವರ ಅಕ್ಕನ ಮಗಳ ಸಾನ್ವಿಗೆ ಅಂತಂದ ಈ ತರ ಪಾಕೆಟ್ ಮಾಡಿದಾಳು. ಅಕ್ಕಿನ ಮನ್ಯಾಗ ರೆಡಿ ಮಾಡಿದಾಳು. ಅವಳು ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗ್ತಾಳು, ಶ್ರದ್ಧಾ ಅಂತ ಆಕಿ ಹೆಸರ. ಆಕಿನ ಕಾರ್ಡ್ ಮಾಡಿ ಕೊಟ್ಟಿದ್ದಾಳು. ಸೊ ಡ್ರಾಯಿಂಗ ಕಾರ್ಡ ಚಂದ ಮಾಡಿದಾಳು ಹುಡುಗಿ. ಇಲ್ಲಿ ಹ್ಯಾಪಿ ಬರ್ತ್ಡೇ ಸಾನ್ವಿ ಅಂತ ಬರೆದು ಕೀಪ್ ಸ್ಮೈಲು ಮತ್ತು ಇದೊಂದು ಡ್ರಾಯಿಂಗ್ ತೆಗೆದಿದ್ದಾಳು. ಸಣ್ಣ ಹುಡುಗರು ಅವ್ರ ಕೈಲೇ ಅವರ ಎಫರ್ಟ್ ಹಾಕಿ ಏನು ಸಾಧ್ಯ ಆಗ್ತೈತಿ ಅದನ್ನ ಮಾಡಿದಾರು, ಚಂದ ಮಾಡಿದಾಳು. ಮತ್ತು ಇದ್ರಾಗ ಒಂದು ಚಾಕ್ಲೇಟ್, ಡೇರಿ ಮಿಲ್ಕ್ ಚಾಕ್ಲೇಟ್ ಹಾಕಿ ಕೊಟ್ಟಿದ್ದಾಳು. ನೆಕ್ಸ್ಟ್ ಸಾನು ಸ್ಕೂಲ್ನ್ಯಾಗ ಅವ್ರ ಫ್ರೆಂಡ್ಸ್ ಇವತ್ತು ಆಕಿಗೆ ಪೆನ್ಸಿಲ್ಗಳು ಗಿಫ್ಟ್ ಮಾಡಿದಾರು. ಇಲ್ಲಿ ಹಾ ಇಲ್ಲೇ ಇದಾವ. ಅವಳಾಗಲೇ ಬಂದ ತಕ್ಷಣ ಯಾರ್ಯಾರಂತ ಹೇಳತ್ತಿಳು, ಬಟ್ ನಂಗೆ ಹೆಸರು ಕೇಳಲಿಲ್ಲ. ಸೊ ಅವ್ರ ಫ್ರೆಂಡ್ಸ್ ಒಂದು ನಾಲ್ಕೈದು ಜನ ಆಕಿ ಬೆಸ್ಟ್ ಫ್ರೆಂಡ್ಸ್ ಎಲ್ಲಾನು ಪೆನ್ಸಿಲ್ ಕೊಟ್ಟಿದ್ದಾರು. ಸಾನ್ವಿಗೆ ಬಂದಿರೋ ಗಿಫ್ಟ್ಸ. ಮತ್ತು ನನ್ನ ಕಡೆಯಿಂದ ಸಾನ್ವಿಗೆ ನೀವು ಆಲ್ರೆಡಿ ನಿನ್ನೆ ನೋಡಿದಿರಿ, ಜೋಕಾಳಿ ಹಾಕಿದೇವಿ, ಅದ ನನ್ನ ಕಡೆಯಿಂದ ಸಾನುಗ ಗಿಫ್ಟ್ ಆಗಿತ್ತು. ಇದೆಲ್ಲ ಇಷ್ಟ ಸಾನ್ವಿಗೆ ಬಂದಿರೋ ಗಿಫ್ಟ್ಸ. I hope ನಿಮಗೂ ಎಲ್ಲ ಗಿಫ್ಟ್ ಇಷ್ಟ ಆಗಿರ್ತೈತಿ. ಯಾವ ಗಿಫ್ಟ್ ಇಷ್ಟ ಆಗೈತಿ ಅದನ್ನ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ. ಗಿಫ್ಟ್ ಕೊಟ್ಟಿರೋ ಅವ್ರ ಅತ್ತಿಗಳಿಗೆ ಮತ್ತು ಆಕಿ ಫ್ರೆಂಡ್ಸಿಗೆ ಮತ್ತು ಎಲ್ಲಾರಿಗೂ, ಮನೆ ಮಂದಿಗೆ ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಎಲ್ಲ ಗಿಫ್ಟು ಚಲೋ ಇದಾವು ಮತ್ತು ಚಂದ ಇದಾವು. ಸೊ ಎಲ್ಲರಿಗೂ ಇಷ್ಟ ಆಗೈತಿ.
ರಾತ್ರಿನ ನೈಟ್ ಸವಿತಾ ಹಂಗೆ ಬಂದೇಳು ಮಾತಾಡ್ಕೊತ ಕುಂಡಾಕಂತಂದ. ಆ ಟೈಮ್ಗೆ ರಿಯಾ ರಿಷಿನೂ ಬಂದಿರು. ರಿಯಾ ರಿಷಿ ಬರಾಕ ಅವ್ರು ಹೋಗೋಂಗೆ ಇಲ್ಲ, ಇಲ್ಲೇ ಇರ್ತಾರು. ಸವಿತಾ ಹಂಗೆ ಬಂದೇಳು, ಇವ್ರನ್ನ ನೋಡಿ ಕರ್ಕೊಂಡು ಹೋಗ್ಬೇಕಂತಂದ ರಾತ್ರಿ. ಈಗ ಸಾನ್ವಿ ಆಕಿಗೆ ಬಂದಿರೋ ಎರಡು ಚಾಕ್ಲೇಟ್ ಬಾಕ್ಸ್ ಇದ್ದು, ಎರಡನ್ನೂ ಒಬ್ಬಾಕಿನ ತಿನ್ನೋದು ಬೇಡ, ಒಂದು ಅವ್ರಿಗೆ ಕೊಡ್ತೀನಿ ಮಮ್ಮಿ, ಅವರಿಬ್ಬರು ಶೇರ್ ಮಾಡ್ಕೊಲಿ, ಒಂದು ನಾನು ನೀನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಳು. ಹ್ಞೂ ಆಯಿತು ಕೊಡು ಅಂತನ್ನಿ. ಈಗ ರಿಷಿಗೆ ಮತ್ತು ರಿಯಾಗ ಇಬ್ಬರಿಗೂ ಒಂದು ಚಾಕ್ಲೇಟ್ ಬಾಕ್ಸ್ ಕೊಡತ್ತಾಳು. ನಮ್ಮ ರಿಷಿ ಎಷ್ಟು ನಾಟಕ ಮಾಡಿ ತೊಗೊಳತ್ತಾನ ನೋಡ್ರಿ. ಇಂಥದ್ದೆಲ್ಲ ಇತ್ತಂದ್ರೆ ಭಾಳ ಖುಷಿ ಅವಂಗ. ನಮಗೆ ಕೊಡತಿ ನಮಗೆ ಕೊಡತಿ ಅಂತಂತ ಕೇಳಿ ತೊಗೊಳತ್ತಿದ್ದ. ಯಾರ ಏನಾದರೂ ತಿನ್ಬೇಕಾದ್ರೆ ನೀವು ಒಬ್ಬರ ತಿಂದು ನೋಡಿರಿ, ಅವಾಗ ನಿಮ್ಗೆ ಎಷ್ಟು ಖುಷಿ ಸಿಗ್ತೈತಿ. ಮತ್ತು ನಿಮ್ಮ ಜೊತೆ ಅವಾಗ ಇನ್ನೊಬ್ರು ಯಾರೇ ಇದ್ರಂದ್ರೆ ಅವಾಗ ಅದನ್ನು ಹಂಚಿ ತಿನ್ನಿರಿ, ಅವಾಗ ಎಷ್ಟು ಖುಷಿ ಸಿಗ್ತೈತಿ ಅಂತ ನೋಡಿರಿ. ಇಲ್ಲಿ ನಮ್ಮ ರಿಯಾ ರಿಷಿಗೂ ಅಷ್ಟೇ ಖುಷಿ ಆಗತೈತಿ. ನಮ್ಮ ಸಾನು ಅವ್ರಿಗಂತ ಒಂದು ಚಾಕ್ಲೇಟ್ ಕೊಡ ಅಂತಲೇ ನಮ್ಮ ಸಾನುಗೂ ಖುಷಿ ಆಯಿತು, ಮತ್ತು ಈ ಕಡೆ ಅವರೂ ಖುಷಿ ಇದ್ದರು. ಹಾಗಾಗಿ ಒಬ್ಬರು ತಿನ್ನೋಕ್ಕಿಂತನೂ ಹಂಚಿ ಅದು ಸ್ವಲ್ಪ ಸ್ವಲ್ಪ ಬಂದ್ರೂ ಪರವಾಗಿಲ್ಲ, ಎಲ್ಲರೂ ಕೂಡಿ ಹಂಚಿ ತಿಂದ್ರನ ಸ್ವಲ್ಪ ಖುಷಿ ಮತ್ತು ರುಚಿ ಜಾಸ್ತಿ ಸಿಗ್ತೈತಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.